ಇವತ್ತು ನಾವು ಅಮ್ಮನ ಹತ್ರ ಹೋಗಿ ಪೆಟ್ರೋಲ್ ಕಾಸು ಕೇಳಿದ್ ಏನಂತ ಗೊತ್ತಾ?
ಏ ಬೇವರ್ಸ್ಕ.
ಇನ್ನು ಕಾಯಿ ಕಟ್ಟರೆ 16 ದಿನದಲ್ಲಿ ಡೈಲಿ ಬೆಳಗ್ಗೆನೆ ಎದ್ದು ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕು. ಅದಕ್ಕೆ ಇವತ್ತು ಬೆಳಗ್ಗೆನೆ ಬೇಗ ಎದ್ದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಹೋಗಿ ನೋಡ್ತೀನಿ, ಯಾರೂ ಇಲ್ಲ. ಇಲ್ಲಿ ಬಂದು ನೋಡಿದ್ರೆ ನಂಗೊಬ್ರು ಸ್ಪೆಷಲ್ VIP ಪರಿಚಯ ಆಗ್ಬಿಟ್ರು. ಅವರು ಬಿಡಿ, ಇನ್ನೊಬ್ರು VIP ನನ್ನ ಹಿಂದೆ ಬರ್ತಾನೆ ಇದ್ರು. ಅವ್ರ ಕಾಲು ಬೇರೆ ಆಗ್ತಿರ್ಲಿಲ್ಲ, ಕಾಲಲ್ಲಿ ಕುಂತ್ಕೊಂಡು ಕುಂತ್ಕೊಂಡೆ ನನ್ನ ಹಿಂದೆ ಬರ್ತಿದ್ರು. ನಮ್ಮ ಬಾಸ್ ದರ್ಶನ ಮಾಡ್ಕೊಂಡು ನಾನು ಸ್ವಲ್ಪ ಬೇಡಿಕೆಗಳನ್ನ ಈಡೇರ್ಸಪ್ಪ ಅಂತ ಡಿಮ್ಯಾಂಡ್ ಇಟ್ಕೊಂಡು ಮನೆಗೆ ಬಂದು ನೋಡ್ತೀನಿ, ನಮ್ಮ ಅಮ್ಮ ಹಸು ಜೊತೆ ಮಾತಾಡೋದನ್ನ ನಿಮಗೂ ತೋರಿಸ್ತೀನಿ ಬನ್ನಿ.
ಬಾಳೆಹಣ್ಣು ಬೇಕಾ? ಬಾಳೆಹಣ್ಣು ಬೇಕಾ? ಹೋಗು. ಬಾಳೆಹಣ್ಣು ನೋಡು, ಹೊಡಿತಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಹೋಗು. ಹೋಗಿ ಕೊಟ್ಟಿದ್ದೀನಿ ಅಷ್ಟೇ ಇರೋದು, ಬಾಳೆಹಣ್ಣಿಲ್ಲ. ಸಾಯಂಕಾಲ ತಗೊಂಡ್ಬರ್ತೀನಿ, ಬಾಳೆಹಣ್ಣಿಲ್ಲ. ಖಾಲಿ ಮುಸ್ಲಿಗೆ ಒಯ್ದ್ಬಿಟ್ಟು ಹೋಗು. ನಾಳೆ ನಾಳೆ ಹೋಗು, ಹೋಗು, ಹೊಡಿತೀನಿ. ನಾಳೆ ಬಾ, ನಾಳೆ ನಾಳೆ ಹೋಗಲ್ವಂತೆ. ಇನ್ನೂ ಬಾಳೆಹಣ್ಣಿಲ್ಲ, ಕೊಟ್ಟಿದ್ದೀನಿ ಬಾಳೆಹಣ್ಣು, ನೋಡೋದು ಹೋಗಲ್ವಂತೆ. ಹೋಗ್ಬೇಡ, ಇಲ್ಲೇ ನಿಂತು, ಇಲ್ಲೇ ನಿಂತು.
ನಮ್ಮ ಅಮ್ಮನ ಹತ್ರ ಬೆಳಗ್ಗೆನೆ ಹೋಗಿ ಪೆಟ್ರೋಲ್ ಕಾಸು ಕೇಳಿದ್ಕೆ ಏನಂತ ಗೊತ್ತಾ?
ಏ ಬೇವರ್ಸ್ಕ, ಈ ತಿಂಗಳೆಲ್ಲ ಕಾಸಿಲ್ಲ. ಊದನ್ಗೆ 200 ರೂಪಾಯಿ ಕೊಡ್ಬೇಕು. ನಾನು ಊದನಿ ಮಾಡ್ಕೊಂಡಿದ್ದೆ, 50 ರೂಪಾಯಿ ಕೊಡೋಣ ಅಂತ.
ನಾನು ಪೆಟ್ರೋಲ್ ಕಾಸು ಇಸ್ಕೊಂಡು ಬಂದು ಆಚೆ ಬಂದ ಮೇಲೆ ಗೊತ್ತಾಯ್ತು ನಾ ಇಸ್ಕೊಂಡ್ ಬಂದಿರೋದು ಎಲೆಕ್ಟ್ರಿಕ್ ಗಾಡಿ ಅಂತ. ನಮ್ಮ ಅಮ್ಮಂಗೆ ಗೊತ್ತಾದ್ರೆ ಗ್ರಾಚಾರ ಬಿಡಿಸ್ಬಿಡುತ್ತೆ. ಈ ಮಧ್ಯಾಹ್ನದ ಹೊತ್ತು ಹೊರಗಡೆ ತಿಂದ್ರೆ ಹೊಟ್ಟೆ ಎಲ್ಲ ನೋವು ಬಂದ್ಬಿಡುತ್ತೆ. ಅದಕ್ಕೆ ಮನೆಯಿಂದನೇ ಊಟ ತಗೊಂಡೋಗ್ಬಿಟ್ಟು ಆಫೀಸಲ್ಲಿ ತಿನ್ನೋದು. ಮಧ್ಯಾಹ್ನ ಒಂದು ಜ್ಯೂಸ್ ಕುಡ್ಕೊಂಡು ಮನೆಗೆ ಬರ್ಬೇಕಾದ್ರೆ ಆಲೂರ್ ಹತ್ರ ಇರೋ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಕಡೆ ಕಾರ್ತಿಕ್ ಸೋಮವಾರನ ಸಖತ್ತಾಗಿ ಆಚರಿಸ್ತವ್ರೆ. ದೇವಸ್ಥಾನದಿಂದ ಬೇಗನೆ ಮನೆಗೆ ಹೊರಟೆ. ಏನಕ್ಕೆ ಅಂದರೆ ಇವತ್ತು ನಮ್ಮ ಗಾಡಿ ನಮ್ಮ ಅಣ್ಣನ ಫ್ರೆಂಡ್ ಹತ್ರ ಇದೆ, ಅವ್ರ ಗಾಡಿ ಕೊಟ್ಟು ಬರೋಣ ಅಂತ ನೋಡಿ ಮ್ಯಾಪ್ ಹಾಕೊಂಡು ಯಾವ ಥರ ಹೋಗ್ತಿದ್ದೀನಿ. ಮ್ಯಾಪ್ ಅಂತೂ ನೆಕ್ಸ್ಟ್ ಲೆವೆಲಲ್ಲಿ ಹಾಕಿದ್ದೀನಿ. ಎಲ್ರ ಮನೆಯಲ್ಲೂ ಹಿಂಗೇನಾ ಇಲ್ಲ ನಮ್ಮ ಅಮ್ಮ ಮಾತ್ರನೇ ಹಿಂಗ ಅನ್ಸ್ಬಿಡುತ್ತೆ. ನೋಡ್ರಿ, ಲೋಟದಲ್ಲಿ ಟೀ ಕುಡ್ತೈತೆ ಅನ್ಕೊಂಡ್ರೆ ಅಲ್ಲಿ ಟೀ ಅಲ್ಲ, ಇದು ಪ್ರಸಾದ. ಪ್ರಸಾದನ ಟೀ ಲೋಟದಲ್ಲಿ ತುಂಬಿ ಇಕ್ಕೈತೆ.
ಅಷ್ಟೇ.